ನಿಮ್ಮೆಲ್ಲರ ದಿನ ನಗುವಿನಿಂದ ಶುರುವಾಗಿ ನಗುವಿನಿಂದ ಕೊನೆಯಾಗಲಿ ಎಂದು ಹೇಳ್ತಾ ವಿಡಿಯೋ ನೋಡುತ್ತಿರುವ ಎಲ್ಲ ನನ್ನ ವ್ಯೂವರ್ಸ್ಗೂ ನಮಸ್ಕಾರಗಳು. ಯಾವ ರೆಸಿಪಿ ಅಂತ ಗೆಸ್ ಮಾಡೋಕ್ಕೆ ಸಾಧ್ಯ ಆಯಿತಾ ಫ್ರೆಂಡ್ಸ್? ಇದು ನಾನಿವತ್ತು ತೊಂಡೆಕಾಯಿ ಪಲ್ಯ ಮಾಡ್ತಾಯಿದ್ದೀನಿ. ತೊಂಡೆಕಾಯಿ ಪಲ್ಯನ ಒಂದು ನಾಲ್ಕೈದು ಟೈಪ್ ಮಾಡ್ಬೋದು. ನಾನು ನಾನು ಈಗ ಒನ್ ಟೈಪ್ ತೋರಿಸ್ತಾ ಇದ್ದೀನಿ. ಮತ್ತೆ ಮತ್ತೆ ತೊಂಡೆಕಾಯಿ ತಗೊಂಡಾಗ ಮತ್ತೆ ಮತ್ತೆ ಒಂದೊಂದು ಟೈಪ್ ತೋರ್ಸೋಕೆ ಟ್ರೈ ಮಾಡ್ತೀನಿ ನಿಮಗೆ. ಈಗ ನಾನೆಲ್ಲ ತೊಂಡೆಕಾಯಿನ ಕ್ಲೀನಾಗಿ ವಾಶ್ ಮಾಡಿಬಿಟ್ಟು ಸ್ಟೇನರಲ್ಲಿ ನೀರು ಇಳ್ಕೊಳ್ಳಿ ಅಂತ ಈ ಥರ ಎತ್ತಿಟ್ಕೊಂಡಿದ್ದೆ. ಈಗ ಒಂದೊಂದೇ ನಾವು ಉದ್ದುದ್ದಾಗಿ ಹೆಚ್ಕೋತಾ ಇದ್ದೀನಿ. ಇದು ಉದ್ದುದ್ದಾಗಿ ಹೆಚ್ಕೊಂಡ್ರು ಇದು ಫ್ರೈ, ನಾನು ತೊಂಡೆಕಾಯಿ ಫ್ರೈ ಮಾಡ್ತಾ ಇರೋದ್ರಿಂದ ಇದು ಉದ್ದುದ್ದಾಗಿ ಹೆಚ್ಚು ಚೆನ್ನಾಗಾಗುತ್ತೆ. ರೌಂಡ್ ರೌಂಡಾಗೂ ಕೂಡ ಹೆಚ್ಕೋಬೋದು. ಒಂದೇ ಥರದ ಪಲ್ಯ ತಿನ್ನೋಕ್ಕಿಂತನೂ ಈ ಥರ ಎಲ್ಲ ಮಾರ್ಕೆಟಲ್ಲಿ ಏನೇನು ಸಿಗುತ್ತೆ ನೋಡಿ ಕಾಯಿಪಲ್ಯ, ಎಲ್ಲ ಥರದ ಕಾಯಿಪಲ್ಯನೂ ಟೇಸ್ಟ್ ನೋಡಿ ಅದರ ವಿಟಮಿನ್ಸ್ ಎಲ್ಲನ ನಾವು ಯೂಸ್ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ಶುಗರ್ ಇದ್ದರಿಗೆ ತಿನ್ನಲಿಕ್ಕೆ ಸೂಕ್ತವಾದ ಆಹಾರ ಇದು. ಮತ್ತು ಅದು ಗ್ಲುಕೋಸ್ ಪ್ರಮಾಣನ ಇನ್ಕ್ರೀಸ್ ಮಾಡೋಕ್ಕೆ ಕೊಡೋಂಗಿಲ್ಲ ತೊಂಡೆಕಾಯಿ ಅಂತ ಹೇಳ್ತಾರೆ. ಅದಕ್ಕೆ ಶುಗರ್ ಇದ್ದರೆಲ್ಲ ಟ್ರೈ ಮಾಡ್ಬೋದು. ನಾನೊಂದು ಇಲ್ಲಿ ಬಾಣಲೆ ಇಟ್ಕೊಂಡು ಸ್ಟವ್ ಆನ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಇದು ಇದು ಬಿಸಿ ಆಗ್ತಿದ್ದಂಗೆ ಇದಕ್ಕೆ ನಾನು ಒಂದೂವರೆ ಸ್ಪೂನ್ ಇಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ನಿಮ್ಮ ಅನುಸಾರವಾಗಿ ನೀವು ಎಷ್ಟು ಜನ ಇದ್ದೀರಿ ನೋಡು ಅದಕ್ಕೆ ಹಾಕೋರಿ. ನಾನಿಲ್ಲಿ ಅರ್ಧ ಕೆ ಜಿ ತೊಂಡೆಕಾಯಿಗೆ ನಾನು ಒಂದೂವರೆ ಸ್ಪೂನ್ ಎಣ್ಣೆ ಹಾಕೋದು, ದೊಡ್ಡ ಸ್ಪೂನಲ್ಲಿ ಒಂದೂವರೆ ಸ್ಪೂನ್ ಎಣ್ಣೆ ಹಾಕೋತಿದ್ದೆ. ಈ ಬಾಣಲೆ ದಪ್ಪ ಇರೋದಕ್ಕೆ ಇದು ಕಾಯಿ ಅಷ್ಟೊತ್ತಿಗೆ ನಾನಿಲ್ಲಿ ಈರುಳ್ಳಿ ಹೆಚ್ಚಿಟ್ಕೊಂಡು ಬಿಡ್ತೀನಿ. ಈರುಳ್ಳಿ ಮತ್ತು ಹಸಿಮೆಣ್ಸಿಕಾಯಿ ಹಾಕೋದಿದೆ ಇಲ್ಲಿ. ನಮಗೆ ಹೆಣ್ಮಕ್ಳಿಗೆ ನಾವು ಅಡುಗೆ ಮನೇಲಿ ಸುಮ್ಮನೆ ಟೈಮ್ ವೇಸ್ಟ್ ಮಾಡಬಾರ್ದು, ಈ ಥರ ಒಂದು ಐಡಿಯಾ ಉಪಯೋಗಿಸ್ಬೇಕು. ಪಟ ಪಟ ಇದು ಕಾಯಿ ಕಾದು ಎಣ್ಣೆ ಕಾಯಿ ಅಷ್ಟೊತ್ತಿಗೆ ನಾವಿಲ್ಲಿ ಈರುಳ್ಳಿ ಮೆಣಸಿನ್ಕಾಯಿ ಹೆಚ್ಚಿಟ್ಕೊಂಡು ಬಿಟ್ಟಿರ್ಬೇಕು. ಈರುಳ್ಳಿ ನೋಡಿ ಈ ಥರ ಗೋಲ್ಡನ್ ಫ್ರೈ ಆಗಬೇಕು, ಚೆನ್ನಾಗಿ ಫ್ರೈ ಆಗಬೇಕು. ಇದು ತೊಂಡೆಕಾಯಿ ಫ್ರೈ ಆಗಿದ್ದರಿಂದ ಪಲ್ಯನೇ ಅದ್ರ ಫ್ರೈ ಈ ಥರ ನಾನು ಹೆಚ್ಕೊಂಡು ಮಾಡ್ತಾ ಇರೋದ್ರಿಂದ ಇದು ಸೈಡ್ ಡಿಶ್ ಆಗಿ ಯೂಸ್ ಮಾಡ್ತಿದ್ದೆ ನಾನು. ಅದಕ್ಕೆ ಇದನ್ನು ಈ ಗೋಲ್ಡನ್ ಫ್ರೈ ಫ್ರೈ ಆಯ್ತು ಅಂತಂದರೆ ಇದು ಇದರಲ್ಲಿನೂ ಕೂಡ ಈಗ ಇದನ್ನು ಹಾಕಿಬಿಟ್ಟು ತೊಂಡೆಕಾಯಿನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನಾನು ಒಂದು ತೊಂಡೆಕಾಯಲ್ಲಿ ನಾಲ್ಕು ಹೋಳನ್ನಾಗಿ ಮಾಡ್ಕೊಂಡಿದ್ದೀನಿ. ನೀವು ಬೇಕಾದ್ರೆ ಆರು ಬೇಕಾದ್ರೂ ಮಾಡ್ಕೊರಿ. ಅಂದರೆ ಒಂದು ಒಂದು ಭಾಗದಲ್ಲಿ ಮೂರು ಬೇಕಾದ್ರೂ ಮಾಡ್ಕೋಬೋದು. ಅಂದರೆ ಚಿಕ್ಕ ಚಿಕ್ಕದಾದ್ರೆ ಚೆ ಬೇಗ ಚೆನ್ನಾಗಿ ಫ್ರೈ ಆಗುತ್ತೆ. ಈ ಥರ ಎಣ್ಣೆಲಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿಕೊಂಡು ಈಗ ನಾನು ಇಲ್ಲಿ ಸಾಲ್ಟ್ ಹಾಕ್ಕೋತೀನಿ. ಅಂತ ಇದರಲ್ಲಿ ಸಾಲ್ಟ್ ಹಾಕ್ಕೊಂಡ್ರೆ ಬೇಗ ಬೇಯ್ತೈತಿ ಇದು ಸ್ವಲ್ಪ. ಇದಕ್ಕೆ ನಾವು ನೀರು ಹಾಕೋಣೋ ಅವಶ್ಯಕತೆಯೇ ಇಲ್ಲ. ಇದು ಇದರಲ್ಲಿರೋ ನೀರಿನ ಅಂಶನೇ ಬಿಟ್ಬಿಡ್ತೈತಿ. ಇವಾಗ ಅದಕ್ಕೆ ಸಾಲ್ಟ್ ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಕೊಟ್ಬಿಟ್ಟು ಇದನ್ನು ನಾನು ಮುಚ್ಚಿ ಒಂದು ಸ್ವಲ್ಪ ಹೊತ್ತು ಬೇಯಕ್ಕೆ ಇಡ್ತೀನಿ. ಇದು ಬೇಯೋ ಅಷ್ಟೊತ್ತಿಗೆ ನಾವಿಲ್ಲಿ ಒಂದು ಮಿಕ್ಸಿ ಜಾರಿಗೆ ಇದಕ್ಕೆ ಒಂದು ಸ್ವಲ್ಪ ಮಸಾಲ ಹಾಕೋದಿದೆ ಲಾಸ್ಟಿಗೆ. ಅದು ಏನೇನು ಹಾಕೋಬೇಕು ಅಂತಲೇ ನಾನು ತೋರಿಸ್ತೀನಿ ನೋಡಿ. ಇಲ್ಲಿ ಸಣ್ಣ ಮಿಕ್ಸಿ ಜಾರ್ ತಗೊಂಡು ಇದಕ್ಕೆ ಸಣ್ಣಕ್ಕೆ ಹೆಚ್ಚಿಟ್ಕೊಂಡಿರೋ ನಾನು ಕೊಬ್ಬರಿ ಕಾಯಿ ಕೊಬ್ಬರಿ ಹಾಕ್ತಾಯಿದ್ದೀನಿ. ಮತ್ತು ಒಂದು ಸ್ವಲ್ಪ ಒಂದು ಸಣ್ಣದು ಬೆಳ್ಳುಳ್ಳಿ ಗಡ್ಡಿನ ಅದನ್ನು ಹೆಸರು ಮಾಡ್ಕೊಂಡು ಅದನ್ನು ಒಂದು ಹಾಕ್ಕೊಂಡೆ. ಇಲ್ಲಿ ಮತ್ತು ಕೊತ್ತಂಬರಿ, ಕರಿಬೇವು ಇದ್ದರೆ ಕರಿಬೇವು ಹಾಕೋರಿ. ನಾನು ಇಲ್ಲಿ ಒಂದು ಇಂಚು ಹಸಿ ಶುಂಠಿ ತೊಗೊಂಡು ಹಸಿ ಶುಂಠಿನೂ ಹಾಕ್ತಾಯಿದ್ದೀನಿ. ಕೊತ್ತಂಬರಿ ಚೆನ್ನಾಗಿ ತೊಳೆದು ಹಾಕ್ಕೊಂಡಿದ್ದೆ. ಇಲ್ಲಿ ನೋಡಿ ಹಸಿ ಶುಂಠಿನ ನಾನು ಸಣ್ಣ ಸಣ್ಣದ ಪೀಸಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೀರು ಹಾಕ್ತಾನೆ ಡ್ರೈ ಆಗಿ ಇದನ್ನು ರುಬ್ಕೊಂಬರ್ಬೇಕು ಫುಲ್ಲು. ಈ ಥರ ನೋಡಿ ನಾನು ರುಬ್ಕೊಂಬಂದಿದ್ದೀನಿ. ಈ ಥರ ರುಬ್ ಇದನ್ನು ಲಾಸ್ಟಿಗೆ ಇದು ಚೆನ್ನಾಗಿ ತೊಂಡೆಕಾಯಿ ಬೆಂದಿದೆ ಅಂದಮೇಲೆ ಲಾಸ್ಟಿಗೆ ಇದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು.
ನೋಡಿ, ಇವಾಗ ಇದು ನೀರು ಬಿಡ್ಕೊಂಡು ಎಲ್ಲ ಸಾಫ್ಟಾಗಿ ಎಷ್ಟು ಚೆನ್ನಾಗಾಗಿದೆ ಅಂತ ತೊಂಡೆಕಾಯಿ. ಈಗ ಈ ಟೈಮಲ್ಲಿ ಅದನ್ನು ರುಬ್ಬಿಟ್ಕೊಂಡಿರೋದನ್ನು ಎಲ್ಲ ಹಾಕ್ಕೊಂಡು ಇದಕ್ಕೆ ನಾನು ಸ್ವಲ್ಪ ಗರಂ ಮಸಾಲ ಪೌಡ್ರು, ಸ್ವಲ್ಪ ಅಚ್ಚ ಖಾರದ ಪುಡಿನ ಹಾಕೋತಿದ್ದೀನಿ ಕಲರ್ಗೆ ಅಂತಂದು ಹೇಳಿ, ಮತ್ತು ಸ್ವಲ್ಪ ಅರಿಶಿನ ಪುಡಿನ ಹಾಕ್ಕೊತಿದ್ದೀನಿ. ನೀವು ನೋಡ್ಕೊಂಡು ಹಾಕೋರಿ ಈಗ ಅಚ್ಚ ಖಾರದ ಪುಡಿನ, ಯಾಕಂದರೆ ಹಸಿಮೆಣ್ಸಿನ್ಕಾಯಿ ಹಾಕಿರ್ತಾವಲ್ಲ ಫಸ್ಟಿಗೆ, ಖಾರ ನೋಡ್ಕೊಂಡು ಹಾಕೋಬೇಕು. ಮತ್ತು ಹಾಗೆ ಧನಿಯಾ ಪೌಡ್ರು, ಜೀರಾ ಇರೋ ಪೌಡ್ರನ್ನ, ಧನಿಯಾ ಮತ್ತು ಜೀರಾ ಮಿಕ್ಸ್ ಇರೋ ಪೌಡ್ರನ್ನ ಹಾಕ್ಕೊಂಡೆ ನಾನಿಲ್ಲಿ. ಈಗ ಚೆನ್ನಾಗಿ ಮಿಕ್ಸ್ ಕೊಡಬೇಕು. ನೀವು ಈ ಥರ ಕೊಬ್ಬರಿನ ಲಾಸ್ಟಿಗೆ ತುರಿದು ಹಾಕ್ತೀವಿ ಅಂತಂದರೆ ಫಸ್ಟಿಗೆ ಈರುಳ್ಳಿ ಹಾಕಿದ ಮೇಲೆ ಬೆಳ್ಳುಳ್ಳಿ ಮತ್ತು ಹಸಿ ಶುಂಠಿ ಪೇಸ್ಟ್ ಮಾಡಿಕೊಂಡು ಆವಾಗಲೇ ಹಾಕ್ಕೊಂಡು ಫ್ರೈ ಮಾಡಿ, ಆಮೇಲೆ ತೊಂಡೆಕಾಯಿ ಫ್ರೈ ಮಾಡ್ಕೊಂಡು ಲಾಸ್ಟಿಗೆ ಕೊಬ್ಬರಿ ಬೇಕಾದ್ರೆ ತುರಿದು ಹಾಕ್ಬೋದು. ಯಾವ ಥರ ಮಾಡಿದ್ರು ತುಂಬ ಚೆನ್ನಾಗಾಗುತ್ತಿದೆ. ನೀವು ಕೆಲವು ಒಂದು ಸಲ ಆ ಥರ ಮಾಡಿ, ಒಂದು ಸಲ ಈ ಥರ ಮಾಡಿ ಮಾಡ್ಕೊಂಡು ಟ್ರೈ ಮಾಡಿರಿ. ಇದು ಚಪಾತಿ ಮತ್ತು ರೊಟ್ಟಿಗೆ ಮತ್ತು ಅನ್ನಗೆ ಸೈಡ್ ಡಿಶ್ ಆಗಿ ತುಂಬ ಚೆನ್ನಾಗಾಗುತ್ತೆ ಫ್ರೆಂಡ್ಸ್. ಒಂದು ಸಲ ಟ್ರೈ ಮಾಡಿಕೊಂಡು ಟೇಸ್ಟ್ ಹೇಗಿತ್ತು ಅಂತಂದೇಳಿ ಕಮೆಂಟ್ ಮೂಲಕ ತಿಳಿಸ್ರಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆತಂದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಮತ್ತು ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಹಾಗೆ ಇದು ಇದು ಕಾಯ್ದು ಮತ್ತು ಶುಂಠಿ ಬೆಳ್ಳುಳ್ಳಿದು ಹಸಿ ವಾಸನೆ ಎಲ್ಲ ಹೋಗಬೇಕು. ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿಕೊಂಡು ಲಾಸ್ಟಿಗೆ ನಾನಿಲ್ಲಿ ಲೆಮನ್ ಹಿಂಡ್ಕೊಂಡಿದ್ದೀನಿ. ಇದು ಲೆಮನ್ ಹುಳಿ ಬೇಕಾಗತ್ತಲ್ಲ ಅಂತಂದು ಹೇಳಿ ಹಾಕ್ಕೊಂಡಿದ್ದೀನಿ. ಅಂದರೆ ಎಲ್ಲ ಕರೆಕ್ಟಾಗಿ ಬ್ಯಾಲೆನ್ಸ್ ಮಾಡುತ್ತೆ ಇದು ಉಪ್ಪು ಖಾರನ. ಅದಕ್ಕೆ ನಾನಿಲ್ಲಿ ಹುಳಿ ಹಿಂಡ್ಕೊಂಡಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಎರಡು ನಿಮಿಷ ಮತ್ತೆ ಲಿಡ್ ಕ್ಲೋಸ್ ಮಾಡಿ ಬೇಯಿಸಿದರೆ ಇಲ್ಲಿ ತೊಂಡೆಕಾಯಿ ಪಲ್ಯ, ತೊಂಡೆಕಾಯಿ ಫ್ರೈ ತಿನ್ನೋಕೆ ರೆಡಿ ಇರ್ತೈತಿ ಫ್ರೆಂಡ್ಸ್. ಫ್ರೆಂಡ್ಸ್, ಮೊದಲಿಗೆ ನನ್ನ ಎಣ್ಣೆ ಕಾದ ತಕ್ಷಣ ಸಾಸಿವೆ ಜೀರಿಗೆ ಹಾಕೊಂಡು ಚಟಪಟ ಅಂದಮೇಲೆ ಹಸಿಮೆಣಸಿನ್ಕಾಯಿ ಮತ್ತು ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಆ ವಿಡಿಯೋ ಸ್ಕಿಪ್ ಆಗಿದೆ, ಸಾರಿ. ಬಿಸಿ ಬಿಸಿ ತೊಂಡೆಕಾಯಿ ಫ್ರೈ, ತೊಂಡೆಕಾಯಿ ಪಲ್ಯ ರೆಡಿ ಆಯಿತು ನೋಡಿ ಫ್ರೆಂಡ್ಸ್. ನಾನು ಇವತ್ತು ಇದನ್ನು ಚಪಾತಿಯೊಂದಿಗೆ ಬಡಿಸಿದೆ. ನಿಜವಾಗ್ಲೂ ನಿಮಗೆ ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ, ಹೀಗೆಲ್ಲ ತೊಂಡೆಕಾಯಿ ಪಲ್ಯನ ಮಾಡ್ಬೋದು ಅಂತಂದು ಹೇಳಿ. ಚಪಾತಿ ಜೊತೆಗೆ ನಾನು ಹಾಗಲಕಾಯಿ ಫ್ರೈ ಮಾಡಿದ್ದೆ, ತುಂಬ ಚೆನ್ನಾಗಿ ಅನ್ನಿಸ್ತು ಫ್ರೆಂಡ್ಸ್. ನೆಕ್ಸ್ಟ್ ನಾನು ನಿಮಗೆ ಹೊಸ ರೆಸಿಪಿಯೊಂದಿಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ ಬಾಯ್.